ರಾಗಮಲ್ಲಿ ಮಿತ್ರ ಸರ್.
ಹಾಂ ಹಾಂ ಹಾಂ
ಏನು ಸರ್ ಆತ ಎಂಥ ಆಕ್ಟ್ರು ಸರ್.
ಸಾರಥಿ ಬಗ್ಗೆ ನನಗೆ ದೊಡ್ಡ ಕುತೂಹಲ ಇದೆ, ನೀವು ಹೆಂಗೆ ಎಂಟ್ರಿ ಆದ್ರಿ ಅಂತ.
ದರ್ಶನ್ ಅವ್ರನ್ನ ನಾನು ನೇರವಾಗಿ ನೋಡಿಲ್ವಲ್ಲ, ಎದುರುಗಡೆ ನೋಡ್ಬಿಟ್ನಲ್ಲ, ಪಕ್ಕದಲ್ಲಿ ಕುಣಿಸ್ಕೊಂಡು ಊಟ ಮಾಡಿಸಿರಲ್ಲ, ನನಗೆ ಅಲ್ಲೇ ಒಂಥರ ಉಮ್ಮುತನ, ನನಗೂ ಖುಷಿ ಆಗ್ಬಿಡ್ತು.
ಓಕೆ.
ಯಾಕೆ ಇಂಟ್ರೆಸ್ಟ್ ಇದ್ರೆ ಹೇಳ್ಬಿಡು, ನೀನು ಜೊತೆ ಶೇರ್ ಮಾಡೋಣ.
ಹಾಂ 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 ಸಾರಥಿ ನಂತರ ದರ್ಶನ್ ಹಾಕೊಂಡು ಒಂದು ಸಿನಿಮಾ ಮಾಡಬೇಕು ಅಂತ ಅನಿಸಲೇ ಇಲ್ಲ ನಿಮಗೆ?
ಪಾಪ ದರ್ಶನ್ ಅವ್ರು ನಾನು ಯಾಕೆ ಹೇಳ್ತೀನಿ sir, literally sir is a gem sir.
ಹ್ಞೂ
ಆತ ಮಾತು ಕೊಟ್ಟರೆ ಪ್ರಾಣ ಹೋದ್ರೂ ಮಾತು ಉಳಿಸ್ಕೊಂತ ಸರ್.
ಈ ಸೀಮೆಗೆ ಶಿವ ನೀಡಿದ ವರವೋ.
ನಾನು ಒಂದು ಸತಿ ಮುಂದೆ ಹೆಜ್ಜೆ ಇಟ್ಟಂಥ ಹೆಜ್ಜೆನ ಯಾವುದೇ ಕಾರಣಕ್ಕೂ ನನ್ನ ಮಾತನ್ನು ನಾನೇ ಕೇಳಲ್ಲ. ನಾನು ಆ ಥರ ಕ್ಯಾರೆಕ್ಟ್ರ್. ಯಾರಾದ್ರೂ ಪಿಕ್ಚರ್ ರಿಲೀಸ್ ಆದಮೇಲೆ ಕೊಡ್ತಾನೋ ಕಾಸು ಕೊಡಲ್ವ ಅಂತ ಮಾಡ್ಕೊಳ್ಳಿ ರಿಲೀಸ್ ಅಂದರು.
ಹೌದು. ಹ್ಞೂ
ನಾನು ನಿಜ ಅದಕ್ಕೆ ಹ್ಯಾಟ್ಸ್ ಆಫ್ ಅವ್ರಿಗೆ.
Wonderful sir.
ಪುಣ್ಯಾತ್ಮ ನೀನಯ್ಯ.
ನಿಮ್ಮ ಹಿನ್ನೆಲೆ ಅಂದರೆ ಮೇಷ್ಟ್ರ ಮಗ ಅಂತೇಳಿ ಹೇಳಿದ್ರಿ, ಯಾವ್ದು ಊರೆಲ್ಲ ಯಾವುದು?
ಹೌದು ಸರ್. ಸರ್, ನನ್ನ ದೊಡ್ಡಬಳ್ಳಾಪುರ ತಾಲೂಕಿನ ಒಂದು ಕುಗ್ರಾಮ ಸರ್, ಚಿಕ್ಕ ಹಳ್ಳಿ,
ಹಾಂ ಹಾಂ ಅದು ಹಳ್ಳಿ ಕತೆ.
ಕಾಳೆನಹಳ್ಳಿ ಅಂತ, ಮೂಡ್ಲ ಕಾಳೆನಹಳ್ಳಿ ಅಂತ.
ಓಕೆ.
ನನ್ನ ತಂದೆ ಬೇರೆಯವ್ರ ಮನೆಯಲ್ಲಿ ಕಸ ಹಾಕೊಂಡು ದನಗಳಿಗೆ ಅಡಿಕೆ ಸೊಪ್ಪು ತಂದು ಸ್ಕೂಲ್ಗೆ ಹೋಗೋಕೆ ಮುಂಚೆ ಮೇವು ಕುಯ್ಕೊಂಬಂದು ದನಗಳು ಕಟ್ಟಿ ಮೈ ತೊಳೆದು ಸ್ಕೂಲ್ಗೆ ಹೋಗ್ತಾಯಿದ್ರಂತೆ.
ಹಾಂ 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 ಹಾಂ
ತಿರುಗಿ ಬಂದು ಸಾಯಂಕಾಲ ದನಗಳು ಹೊಲದಿಂದ ಹಿಡ್ಕೊಂಬಂದು ಕಟ್ಟಿ ದೀಪದ ಬೆಳಕಲ್ಲಿ ಓದಿದವ್ರಂತವ್ರು.
ಓಕೆ.
ಬೇರೆಯವ್ರ ಕಂಡವ್ರ ಮನೆಗೆ ಊಟಕ್ಕೋಸ್ಕರ ವಾಸ್ತವ್ಯಕ್ಕೋಸ್ಕರ ಇದ್ದು LS pass ಮಾಡಿ ಆ ಕಾಲದಲ್ಲಿ 1936 I think.
ಹಾಂ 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 ಹಾಂ
ಹೌದು, ಅವ್ರು ಬರ್ತಿದೆ. ಸೊ ಅದಕ್ಕೆ ಅವ್ರೇನು ಮಾಡೋದು ಗೊತ್ತಾ ಸರ್, ಮಾಸ್ಟರ್ ಆದ ನಂತರ ಬೇರೆ ಊರಲ್ಲಿ ಆಗಿದ್ದರು.
ಹ್ಞೂ ಹ್ಞೂ
ನಾನು ಪಟ್ಟಂಥ ಕಷ್ಟ ನಮ್ಮೂರು ಜನ ಪಡಬಾರ್ದು ಅಂತೇಳಿ ಸ್ಕೂಲ್ ತಂದರು ಸರ್ ಊರಿಗೆ, ಗೌರ್ಮೆಂಟ್ ಶಾಲೆ ತಂದರು.
ಓಹೋ. Okay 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 right.
ಆ ಶಾಲೆಯಲ್ಲಿ ಇವರೇ ಪ್ರಾಧ್ಯಾಪಕರಾದರು, ಅದೇ ಇವರು ಮತ್ತು ಅದೇ ಹೆಡ್ ಮಾಸ್ಟರ್ KV Venkata Mudle ಅಂತ ಸರ್.
ಅವ್ರ ಹೆಸರೇನು ಸರ್? ವೆಂಕಟಮೂಲೆ. Yes, right.
So ಹಾಗೇನೆ ಸ್ಕೂಲ್ ಮಾಸ್ಟ್ರು ಹೌದು, ನಾಟಕದ ಮಾಸ್ಟ್ರು ಹೌದು.
ಹ್ಞೂ
ನಮ್ಮ ತಂದೆ ನಾಟಕದ ಮಾಸ್ಟ್ರು,
ಓ
ಪೌರಾಣಿಕ ನಾಟಕ ಕಲಿಸ್ತಾ ಇದ್ರು.
ಹಾರ್ಮೋನಿಯಂ ಕಡೆದು. ಹಾಂ ಹಾಂ
ಕುರುಕ್ಷೇತ್ರ, ಸಂಪೂರ್ಣ ರಾಮಾಯಣ.
ಓಕೆ.
ಮೊದಲು ರಾವಣನ ಪಾತ್ರ ಮಾಡ್ತಿದ್ರು, ದುರ್ಯೋಧನ ಪಾತ್ರ ನಮ್ಮ ತಂದೆ.
ಹಾಂ ಹಾಂ. ಓ, ನಿಮ್ಮ ಕನೆಕ್ಷನ್ ಅಲ್ಲಿದೆ ಅಲ್ವಾ?
ಸೊ ಹಂಗೆ ನನ್ನ ಮಗನೂ ಸಹ ದುರ್ಯೋಧನ ಮಾಡಿದ್ದಾನೆ, ನಾನು ಮಾಡಿದ್ದೀನಿ.
ಓ ಓಕೆ Okay okay okay.
ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲೇ ಮಾಡಿದ್ದ. So ಹಂಗೆ ನಮ್ಗೆ ಅದೊಂದು ಕನೆಕ್ಷನ್ ಬ್ಲಡ್ಡಲ್ಲೇ ಬಂದ್ಬಿಡುತ್ತೆ.
ಬಂದ್ಬಿಡ್ತದೆ.
ನನಗೆ ಒಂದು ಕುತೂಹಲ ಏನಂದರೆ, ಇಷ್ಟೆಲ್ಲ ನಡೀತಾ ಇದೆಯಲ್ಲ ಈ ಸಿನಿಮಾ, ಲ್ಯಾಂಡ್ ಲಾರ್ಡ್ ಸಿನಿಮಾ, ಇದಕ್ಕೆ ಸಂಬಂಧಪಟ್ಟು ಇದು ಏಳು ಬೀಳಿನ ಮಧ್ಯೆ ನಿಮ್ಮ ಮನೆಯವರು ಏನು ಹೇಳ್ತಾರೆ ಅಂತ?
Yes sir. ಸರ್, ನಮ್ಮ ಮನೆಯವ್ರಿಗೆ ಯಾರಿಗೂ ನಾವೆಲ್ಲ ಕಾನ್ಫಿಡೆನ್ಸ್ ಇದೆ ಸರ್. ನಾವು ಒಂದು ಸ್ವಲ್ಪ ನನ್ನ ಮಗನ ಅಪ್ಸೆಟ್ ಆಗಿರ್ಬೇಕು. ಕಾರಣ ಏನಂದ್ರೆ, ನಾನು ನಮ್ಮಪ್ಪ ಸುಮ್ಮನಿದ್ದನ್ನ ಇದು ಅಂತ ನಾನು ಹೇಳ್ತಾ ಇದ್ದೀನಿ, ತಲೆ ಕೆಡಿಸ್ಕೊಂಬಿಡು ಮಗನೇ.
ಹಾಂ, ಓ, ನಾನೇ ಮಾಡಿದ್ದೆ, ಅಪ್ಪ ಸುಮ್ಮನೆ ಇದ್ದರು ಪಾಪ, ಹೇಳ್ಕೊಂಡು ಬಂದು ನಾನು.
ಹ್ಞೂ. <laughs> ಸೊ ಅವ್ರಿಗೆಲ್ಲ ಒಂದು ಕಡೆ, ಯಾಕಂದರೆ ನಾನು ಕಷ್ಟ ಬಿದ್ದಿರೋದು ಗೊತ್ತು ನನ್ನ ಮಗನಿಗೆ, ಯಾವ ಥರ ನಮ್ಮಪ್ಪ ಮೇಲೆ ಬಂದರು ಅಂತ ಗೊತ್ತು.
ಹಾಂ,
ಮತ್ತು ಎಲ್ಲಿ ಇದೊಂದು ಅವನಿಗೊಂಥರ ಭಯ ಅನ್ನೋದಿದೆ. ಯಾಕಂದರೆ ನಮ್ಮ ಥರ ಬೋರ್ಡ್ ಇಲ್ಲ ಅವರೆಲ್ಲ ಹುಡುಗರು, ಡ್ಯಾಶಿಂಗ್ ಇಲ್ಲ. ಸ್ವಲ್ಪ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಸರ್. ನಮ್ಮ ಮನೆಯವ್ರಿಗೆ ಗೊತ್ತು, ನಮ್ಮಪ್ಪ ನನ್ನ ಯಜಮಾನ ಎಲ್ಲೋ ಈಜ್ಕೊಂಬತ್ತಾನೆ ಅಂತ.
ಇದೆಲ್ಲ ಇನ್ನೊಂದು ಯಾವುದು.
ಹೌದು, ಹಾಗೆ ಸರ್. ಹೇಳಿ ಸರ್.
ಓಕೆ ಓಕೆ, ಅದು ಹೇಗೆ ಸರ್?
ಹ್ಞೂ.
ನಾನು ಇದು ಲ್ಯಾಂಡ್ ಲಾರ್ಡ್ ಬಿಟ್ಬಿಡಿ, ಎಸ್, ಒಂದು ಫೈನಲ್ ಇದಾಯಿತು. ಸಾರಥಿ ಬಗ್ಗೆ ನನಗೆ ದೊಡ್ಡ ಕುತೂಹಲ ಇದೆ, ನೀವು ಹೆಂಗೆ ಎಂಟ್ರಿ ಆದ್ರಿ ಅಂತ.
ಅದೇ ಸರ್, ನಾನು ನಮ್ಮ ಚಂದ್ರಣ್ಣವರು ಚಾಮರಾಜಪೇಟೆಯಲ್ಲಿ ಒಂದು ಮನೇಲಿ ಶೂಟಿಂಗ್ ನಡೀತಾ ಇತ್ತು.
ಹಾಂ, ಯಾವುದು?
ಆ ಸಂದರ್ಭದಲ್ಲಿ ಅದೇ ಸಾರಥಿನೇ ಅವರೇ ಪೂಜೆ ಮಾಡಿಬಿಟ್ಟಿದ್ರು.
ಸಾರಥಿನೇ ಶೂಟ್ ಆಗಿಬಿಡ್ತು.
ಶುರುವಾಗಿತ್ತು.
ಹಾಂ,
ಶುರುವಾದಾಗ ನಾನು ಅವಾಗ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಸ್ವಲ್ಪ ಅಮೌಂಟ್ ಕೇಳಿದರು, ಕೊಡೋಕ್ಕಂತ ಬಂದೆ.
ಹ್ಞೂ ಹ್ಞೂ
ನನಗೇನು ಗೊತ್ತಾಗಲ್ಲ ಅಂದರೆ, ದರ್ಶನ್ ಅವ್ರನ್ನ ನಾನು ನೇರವಾಗಿ ನೋಡಿಲ್ವಲ್ಲ, ಎದುರುಗಡೆ ನೋಡಿಬಿಟ್ನಲ್ಲ, ಪಕ್ಕದಲ್ಲಿ ಕುಣಿಸ್ಕೊಂಡು ಊಟ ಮಾಡಿಸಿರಲ್ಲ, ನನಗೆ ಅಲ್ಲೇ ಒಂಥರ ಉಮ್ಮುತನ ನನಗೂ ಖುಷಿ ಆಗ್ಬಿಡ್ತು.
ಓಹೋ, ಹಾಂ ಹಾಂ, ಓಕೆ,
ಅಂದಾಗೆ ಏನು ಚಂದ್ರಣ್ಣ ಎಷ್ಟಾಗುತ್ತೆ ಏನಾಗುತ್ತೆ, ಯಾಕೆ ಸತ್ಯಪ್ರಕಾಶ್ ಅಂದರು. ನನ್ನ ಭಾವ ಅವರು.
ಹಾಂ ಹಾಂ
ನಾನು ಅವಾಗ ಅದು ಕೇಳಿದೆ ಸುಮ್ಮನೆ ಅಂದರೆ, ಯಾಕೆ ಇಂಟ್ರೆಸ್ಟ್ ಇದ್ರೆ ಹೇಳ್ಬಿಡು, ನೀನು ಜೊತೆ ಶೇರ್ ಮಾಡೋಣ ಅಷ್ಟೇ ಸರ್ ಅವತ್ತೇನು.
ಹಾಂ ಹಾಂ ಹಾಂ, ಓಕೆ,
ಆಯ್ತು ಚಂದ್ರಣ್ಣ ಅಂದೆ, ಎಷ್ಟಾಗುತ್ತೆ ಅದೇ ಒಂದು 1.5 ಕೋಟಿ, ನಾನು 1.5 ಕೋಟಿ ಮಿಕ್ಕಿದ ಫೈನಾನ್ಸ್ ತೊಗೊಂಡು ಮಾಡೋಣ.
ಹಾಂ
ಸರಿ ಬಿಡಿ ಚಂದ್ರಣ್ಣ ಮಾಡೋಣ ಅಂತ ಹೇಳಿದೆ. ಮಾಡ್ದ ಮಾಡ್ದ ಮಾಡ್ತಾ ಅದು ಬೇರೆ ಥರ ಆಯಿತು. ಚಂದ್ರಣ್ಣರೆಲ್ಲ ಒಂದು ಕಡೆ ಅವ್ರಿಗೂ ಒಂಥರ ಕಳವಳ, ಯಾಕಂದರೆ ಅವ್ರಿಗೆ ಗೊತ್ತು ಸಿನಿಮಾ ಬಡ್ಜೆಟ್ ಜಾಸ್ತಿ ಆದರೆ ಕಷ್ಟ ಆಗುತ್ತೆ ರಿಕವರಿ ಆಗೋದು, ಯಾವ ಹೀರೋಗೆ ಏನು ಅಂತ.
ಹಾಂ,
ಅವರ ನುರಿತವರು, ಪಳಗಿರೋರು, ಎಂತೆಂಥ ಸಿನಿಮಾಗಳನ್ನು ಮಾಡಿದವರು, ಲೆಜೆಂಡ್ರಿ ಅವರು.
ಹ್ಞೂ, ಹೌದು ಹೌದು, ಅಯ್ಯೋ ಅದೇನು ಸಾಮ್ರಾಜ್ಯ ಅದು, ಲೆಜೆಂಡ್ರಿ,
ನಮ್ಮ ದೊಡ್ಡ ಮಾವರು ಬಂಗಾರದ ಮನುಷ್ಯ, ಹುಲಿಹಾಲಿನ ಮೇವು, ಬಬ್ರುವಾಹನ, ಎಂಥವು ಸರ್ ಅದ್ಭುತ.
ಅದ್ಭುತ ಅದ್ಭುತ.
ಒಂದು 250 ಹಂಚಿಕೆ ಮಾಡಿದ್ದು, 200 500 ಮೇಲೆ ಮಾಡ್ಯಾರ.
ಹಾಂ,
ಸೊ ಅವ್ರಿಗೆ ಒಂದು ಸ್ವಲ್ಪ ಇದು ಬಂದಿರಬೇಕು, ನನಗೆ ಅವಕಾಶ ಮಾಡಿಕೊಟ್ರು. ಲಾಸ್ಟ್ ನೀನೇ ಮಾಡಪ್ಪ ಅಂತ ಸೋಲ ಬಿಟ್ಟರು.
ಹ್ಞೂ.
ಅದಕ್ಕೆ ನಾನು ಇವತ್ತೂ ಅಷ್ಟೇ, ಏನೇ ಒಂದು ಇಂಥ ಒಂದು ಸಂದರ್ಭದಲ್ಲಿ ಅವರು ಇಂದ ನಾನು ಅನ್ನೋದೊಂದು ನನಗೆ ಕೃತಜ್ಞತೆ ಇರಬೇಕಲ್ವ, ಫಸ್ಟ್ ನೆನೆಸ್ಕೊಳೋದೇ ಅವರು.
ಈ ಇಂಡಸ್ಟ್ರಿಯಲ್ಲಿ ಈ ಥರ ಬಂದ ಹಳ್ಳಕ್ಕೆ ತಳ್ಳದ ಅಂತೇಳಿ ಹೇಳುವವರು ಹೊರತು ನಿಮಗೆ ಹೇಳೋರು ಯಾರೂ ಇಲ್ಲ.
ಯಾಕೆ ಸರ್?
ನನಗೆ ಒಂದು ದಾರಿ ತೋರಿಸಿದ್ರು, ಒಂದು ಹೊಸ ದಾರಿ ತೋರಿಸಿದ್ರು.
ಸರ್, ನಾನು ಇವತ್ತು ಹೇಳೋದು, ಮೊನ್ನೆ ಯಾವತ್ತು ಒಂದು ದಿವಸ ಪ್ರೆಸ್ ಮೀಟಲ್ಲಿ ಆ ಸಾಂಗ್ ರಿಲೀಸ್ ದಿವಸ ಇರ್ಬೋದು, ಜಡೇಶ್ ಅವರು ಒಂದು ಹೇಳಿದ್ರು, ನಾನು ನಮ್ಮ ನಿರ್ಮಾಪಕರು ನಾನು ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ, ಯಾವುದೂ ಇಲ್ಲ ಅಂದಿಲ್ಲ, ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನೇ ಇದ್ರ ಜವಾಬ್ದಾರಿ ಹೊಣೆ ಹೊರ್ತೀನಿ ಅಂತ ಹೇಳ್ದೆ.
ಹ್ಞೂ ಹ್ಞೂ
ನಾನು ಹೇಳಿದೆ, ಅದೆಲ್ಲ ಯಾಕೆ, ಎಲ್ಲರೂ ಕಷ್ಟ ಬಿದ್ದು ಮಾಡಿದ್ದೀವಿ, ಸೋಲು ಅವಾಗಲೇ ಹೇಳಿದ್ದು ನಾನು, success as a many father, failure as a none ಅಂತ. ಒಂದು ಸಿನಿಮಾ ಗೆದ್ದ ನಾನಿದ್ದಾಗ ಗೆದ್ದಿತ್ತು, ನಾನು ಗೆಲ್ಲಿಸ್ದೆ, ಅವೆಲ್ಲ ಬೇಡ, ಎಲ್ಲರೂ ಹಂಚ್ಕೊಳ್ಳೋಣ, ಸೋಲನ್ನು ಹಂಚ್ಕೊಳ್ಳೋಣ, ಗೆಲುವನ್ನು ಹಂಚ್ಕೊಳ್ಳೋಣ, ಏನು ಮಾಡೋಕ್ಕಾಗಲ್ಲ ಸರ್. ಫೇಟ್ ಯಾರಪ್ಪಂದು ಸರ್, ನಮ್ಮಲ್ಲಿ ಬರೆದಿದ್ರೆ ಆಗಬೇಕು ಅನ್ನೋದಿದ್ರೆ ಅದೇ ಆಗುತ್ತೆ ಸರ್, ಅಲ್ವಾ ಸರ್?
ಹೌದೌದು.
ಸೊ ನಾನು ಅದಕ್ಕೆ ಹೇಳಿದೆ, ಅದೆಲ್ಲ ಯಾಕೆ ಬಿಡಪ್ಪ. ನಾನು ಅವಾಗ ಹೇಳಿದೆ, ಅಲ್ಲ ಸರ್, ಯಾಕಂದರೆ ನಾನು ಹೇಳಿದ್ದೆ ಬೇರೆ, ಆಗಿದ್ದೆ ಬೇರೆ, ಇದು ಸಂಪೂರ್ಣ ಹೊಣೆ ನಂದು ಅಂತ ಒಪ್ಕೊಂಡು ಅವ್ರಿಗೆ ಹೇಳ್ದಪ್ಪ, ಅವೆಲ್ಲ ಏನು ಮಾಡೋಕ್ಕಾಗಲ್ಲ ರೀ, ನಾವು ದೈವ ಭಕ್ತರೆ, ತಲೆ ಕೆಡ್ಸ್ಕೊಂಬೇಡ, ಕೇಳ್ಕೊಂಡು ಬಂದೆ, ತಾಯಿ ಆಶೀರ್ವಾದ ಕೇಳ್ಕೊಂಬಂದೆ ಮಾಡಿದ್ದೀವಿ ಅಂತ ಹೇಳಿ ಅವಾಗ ಹೇಳಿದೆ ಸರ್.
ಸಾರಥಿ ನಂತರ ದರ್ಶನ್ ಹಾಕೊಂಡು ಒಂದು ಸಿನಿಮಾ ಮಾಡಬೇಕು ಅಂತ ಅನಿಸಲೇ ಇಲ್ಲ ನಿಮಗೆ?
ಹ್ಞೂ ಇಲ್ಲ, ಚಕ್ರವರ್ತಿ ನನಗೆ ಡೇಟ್ ಕೊಟ್ಟಿದ್ರಲ್ಲ ಸರ್, ಡೇಟ್ ಕೊಟ್ಟಿದ್ದರು.
ಬಿಟ್ಕೊಟ್ಟಿದ್ರು. ಹಾಂ
ನಾವೇ ಫೋಟೋ ಶೂಟ್ ಮಾಡಿದ್ವಿ, ಕತೆ ಮಾಡಿದ್ವಿ, ಒಂದು ವರ್ಷ ಚಂದ್ರ ಲೇಔಟಲ್ಲಿ ಮನೆ ಮಾಡಿದ್ವಿ.
ಹಾಂ.
ಮನೆ ಮಾಡಿದಾಗ ಏನೋ ಬಿಡಿ, ಅದನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೂ ಇಷ್ಟಪಡಲ್ಲ, ಸಮ್ ಹ್ಯಾಪನ್ ಅಷ್ಟೆ ಆಯಿತು.
ಯಾರು ಮಾಡಿದ್ದಾರೆ ಅದನ್ನು?
ಹೇಳಬೇಕು ಅಂದರೆ ಹೇಳೇ ಬಿಡ್ತೀನಿ, ಅದರಲ್ಲೇನಿಲ್ಲ, ಏನಿಲ್ಲ.
ಹೇಳ್ಬಿಡಿ, ಅದರಲ್ಲೇನಿದೆ?
ಮ್ಯಾನೇಜರ್ ಅಂತ ಒಬ್ಬರು ಮಲ್ಲಿಕಾರ್ಜುನ ಅಂತ ಇದ್ದ, ಆತ ಸ್ವಲ್ಪ ಗೇಮ್ ಮಾಡ್ದ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ದರ್ಶನ್ ಅವ್ರು, ನಾನು ಯಾಕೆ ಹೇಳ್ತೀನಿ sir, literally sir is a gem sir.
ಹ್ಞೂ
ನಂತರನೇ ಅವ್ರಿಗೂ ಸ್ವಲ್ಪ ಮುಮ್ಮತನ ಬಿಟ್ಟರೆ is a gem, ತಮಾಷೆ ಇಲ್ಲ.
ಹ್ಞೂ ಹ್ಞೂ
ಆತ ಮಾತು ಕೊಟ್ಟರೆ ಪ್ರಾಣ ಹೋದ್ರೂ ಮಾತು ಉಳಿಸ್ಕೊಂತ ಸರ್. ಸಾರಥಿ ಟೈಮಲ್ಲಿ ಸೇಮ್ ಸನ್ನಿವೇಶ ಆಗಿತ್ತು ಫ್ಯಾಮಿಲಿ ಮ್ಯಾಟ್ರಲ್ಲಿ.
ಹ್ಞೂ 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 ಹ್ಞೂ
ಅವತ್ತು ಸರ್ ನಮ್ಮ ಚಂದ್ರಣ್ಣ ಏನು ಮಾಡಿದರು, ಮೈಸೂರು ಏರಿಯಾ ದರ್ಶನ್ಗೆ, ದುರ್ಗ ಏರಿಯಾ ದಿನಕರ್ಗೆ ಬರ್ಕೊಟ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹಾಂ ಹಾಂ
ನಾನು ಬಡ್ಜೆಟ್ ಹೆವಿ ಆಗೋಯ್ತು, ಸಿನಿಮಾ ರಿಲೀಸ್ ಮಾಡಬೇಕು, ಈ ಇನ್ಸಿಡೆನ್ಸ್ ಆಯಿತು, ಏನು ಮಾಡೋದು ಎತ್ತು ಮಾಡೋದು ಅಂತ ದಿನಕರ್ಗೆ ಹೇಳಿದೆ, ಸರ್ ಇದು ಅಣ್ಣನ ಕೇಳೋಣ ಸರ್, ಹೀರೋ ಇಲ್ದಂಗೆ ಪ್ರಮೋಷನ್ ಹೆಂಗೆ ಮಾಡೋಕ್ಕಾಗುತ್ತೆ ಸರ್, ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತೀರಾ ಅಂದೆ.
ಹ್ಞೂ
ನಾನು ದೇವಿ ವರ ಕೇಳಿದ್ದೀನಪ್ಪ, ಬಲಗಡೆ ಪ್ರಸಾದ ಕೊಟ್ಟಿದ್ದೆ, ಯಾರು ಏನು ಮಾಡಿದ್ರು ಸರ್, ಬೇಡ ಸರ್, ಪರಮಾತ್ಮ ಹಿಂದೆ ಒಂದು ಪಿಕ್ಚರ್ ಹೇಳ್ದೆ, ದೊಡ್ಡ ಪಿಕ್ಚರ್ ಬೇರೆ ಇದೆ ಮುಂದಿನ ವಾರದಲ್ಲಿ, ಯೋಚನೆ ಮಾಡೋಣ. ನೋಡಪ್ಪ, ನಾನು ಒಂದು ಸತಿ ಮುಂದೆ ಹೆಜ್ಜೆ ಇಟ್ಟಂಥ ಹೆಜ್ಜೆನ ಯಾವುದೇ ಕಾರಣಕ್ಕೂ ನನ್ನ ಮಾತನ್ನು ನಾನೇ ಕೇಳಲ್ಲ, ನಾನು ಆ ಥರ ಕ್ಯಾರೆಕ್ಟ್ರ್.
ದರ್ಶನ್ ಡೈಲಾಗ್ ಇದೆ.
ಅಲ್ಲ, ನಂದು ಸೇಮ್ ಅದೇ ಸರ್.
ಸೇಮ್. ಹಾಂ.
ಯಾವುದೇ ಕಾರಣಕ್ಕೂ ನಾನು ಒಂದು ಸತಿ ಸರ್ ನೀನು ಅಲ್ಲಿ ಕತ್ತರಿಸ್ತೀನಿ ಕಡಿತಾರೆ ಅಂತಂದ್ರೂ ನಾನು ಹೋಗ್ತೀನಂದ್ರೆ ಹೋಗೋದೆ.
ಹಾಂ. ಹಾಂ.
ಇಲ್ವಾ ನೀನು 100 ಕೋಟಿ ಅಲ್ಲಿಂದ ಬತ್ತಂದ್ರೂ ನಾನು ಹೋಗಲ್ಲ ಸರ್.
ಹಾಂ. ಹೌದಾ? ಹಾಂ.
ನಾನು ಆ ಥರ ಒಂಥರ ಕೆಟ್ಟ ಬುದ್ಧಿ ಅಂತಾರೆ ಕೆಲವರು, ಅಥವಾ ಹಠ ಅನ್ನೋದು.
ಹ್ಞೂ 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 ಹ್ಞೂ. ಆಟ. ಹಾಂ.
ಸೊ ಹಾಗಾಗಿ ಆವಾಗ ನಾನು ಬಂತು ಇದಾಯಿತು. ದರ್ಶನ್ ಅವರೊಂದು ಮಾತಂದರು. ನಾನು ಕೇಳಿದೆ, ಸರ್ ಬಡ್ಜೆಟ್ ಹೇಗಿದೆ, ಏರಿಯಾ ಕೊಡೋಕ್ಕಾಗಲ್ಲ ಸರ್, ಯಾಕಂದರೆ ನನಗೆ ಆಫರು ಯಾರೂ ಕೊಡಲಿಲ್ಲ, ಅಡ್ವಾನ್ಸು ಬರಲಿಲ್ಲ, ಏನು ಮಾಡೋದು, ಅಟ್ಲೀಸ್ಟ್ ಪಿಕ್ಚರ್ ಚೆನ್ನಾಗಿ ಹೋದರೆ ರಿಕವರಿ ಮಾಡ್ಬೋದು ಅನ್ನೋ ಒಂದೇ ಒಂದು ಸರ್.
ಹ್ಞೂ ಹ್ಞೂ
ಆ ಮನುಷ್ಯ ಹಿಂದು ಮುಂದೆ ಏನು ಮಾತಾಡಲಿಲ್ಲ ಸರ್.
ಹ್ಞೂ.
ಯಾರಾದ್ರೂ ಪಿಕ್ಚರ್ ರಿಲೀಸ್ ಆದಮೇಲೆ ಕೊಡ್ತಾನೋ ಕಾಸು ಕೊಡಲ್ವ ಅಂತ ಮಾಡ್ಕೊಳ್ಳಿ ರಿಲೀಸ್ ಅಂದರು.
ಹೌದು. ಹ್ಞೂ
ಆಮೇಲೆ ಸರ್ ಕಾಸು ತಗೊಂಡೋಗಿ ಕೊಟ್ಟಿದ್ದು, ನಾನು ಕಾಸು ಕೊಟ್ಬಿಟ್ಟು ಅದು ಇದೇನಿದೆಯೋ ದುಡ್ಡು ಕೊಟ್ಟು ರಿಲೀಸ್ ಮಾಡೋಂದ್ರು.
ಹ್ಞೂ ಹ್ಞೂ.
ವರ್ಷ ನಾನು ನಿಜ ಅದಕ್ಕೆ ಹ್ಯಾಟ್ಸ್ ಆಫ್ ನಿಜವಾಗ್ಲು.
ವಂಡರ್ಫುಲ್ ಸರ್. ಏನು ಕೆಲವೇ ಲಕ್ಷ ಬಾಕಿ.
ಬಟ್ ನಾನು ಹೇಳಿದ್ನಲ್ಲ, ಕೆಲವು ಮಧ್ಯದಲ್ಲಿ ಇವರಿಂದ ನಮ್ಮವರ ಬಾಂಧವ್ಯ ಆದರೂ ನನ್ನ ಮಗನ್ನ ಯಾವಾಗಲೂ ಪ್ರೊಡ್ಯೂಸರ್, ನೀವು ಪ್ರೊಡ್ಯೂಸರ್, ನಿಮ್ಮ ಅಪ್ಪ ಮ್ಯಾನೇಜರ್ ಅನ್ನೋರು ಯಾವಾಗಲೂ ಸೂಪರ್.
ಹ್ಞೂ. ಹಾಂ.
ಅಷ್ಟು ಖುಷಿ ಇತ್ತು ಸರ್. ಏನೋ ಬಿಡಿ ಟೈಮ್ ಅಷ್ಟೆ. ಮುಂದೆ
ಆಗ ಆಗಾದ ಗಲಾಟೆ ಎಫೆಕ್ಟ್ ಆಗಿಲ್ವಾ ದರ್ಶನ್ ಪರ್ಸನಲ್ ಲೈಫಲ್ಲಿ?
ಯಾವುದು ಖಂಡಿತ ಇಲ್ಲ ಸರ್. ನಾನು ಅದಕ್ಕೆ ಯಾವುದೇ ಒಬ್ಬ ಹೀರೋಗೆ ಫ್ಯಾನ್ ಫಾಲೋವರ್ಸ್ ಇದ್ದರೆ ಮಾತ್ರ.
ಹ್ಞೂ
ಅವತ್ತು ಇದೇ ಥರ ನಾನೇನಾಯಿತು ಸರ್, 2 ವಾರ ಆದಮೇಲೆ ಪಿಕಪ್ ಆಗಿದ್ದು, 3 ವಾರ ಆದ್ಮೇಲೆ ಸ್ಟಾರ್ಟ್ ಆಗಿದ್ದು ನಮ್ಮದು ಸಾರಥಿನೂ.
ಹ್ಞೂ. ಸಾರಥಿ.
ಹೌದು, ಹಾಂ, ನಾನು ಅದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ ಸರ್.
ಹಾಂ, ಮತ್ತೆ ನೀವು ಯಾಕೆ ಈಗ ಎದುರು? ಅಷ್ಟೇ. ಹಾಂ
ಬಟ್ ಆವಾಗ ಇದ್ದಿದ್ದು ಬೇರೆ, ಇವಾಗ ನಂಬರ್ ಆಫ್ ಥಿಯೇಟ್ರ್ ಜಾಸ್ತಿ ಹಾಕ್ಬಿಡ್ತೀವಿ.
ಹಾಂ. ಹೌದು. ಹ್ಞೂ
ಬಂದರೆ ಫಸ್ಟ್ ವಾರದಲ್ಲೇ ಬರ್ತದೆ, ಸೆಕೆಂಡ್ ವಾರ ಅಷ್ಟೇ ಅಂತಾರೆ.
ಹ್ಞೂ.
ಬಟ್ ನನಗೆಲ್ಲ ಒಂದು ಕಡೆ ಕಾನ್ಫಿಡೆನ್ಸ್ ಇದೆ ಸರ್, ಈ ಸಿನಿಮಾನು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅಂದ್ಕೊಂಡಿದ್ದೀವಿ ಸರ್. ಸೊ ಅವಾಗ ನಾನು ಅವ್ರನ್ನ ಇಡೀ ಥ್ರೂಔಟ್ ಕರ್ನಾಟಕ ತಮಗೆ ಗೊತ್ತಿದೆ, 2-3 ಸತಿ ತಾವು ಭೇಟಿ ಮಾಡಿದ್ದೀವಿ, ನಾವು ಮಾತಾಡಿದ್ದೀವಿ.
ಹಾಂ ಹಾಂ ಹಾಂ. ಹೌದು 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 ಹೌದು.
ಒಂದು ಕರ್ನಾಟಕನೇ ಸುತ್ತಿಸ್ಬಿಟ್ರು, ಪ್ರತಿಯೊಂದು theatre district wise taluk wise ಹೋದೆ. ಸೊ ಅವಾಗ ನೋಡಿ ಸರ್, ಅವ್ರು ಉಟ್ಕಂತು ಉಟ್ಕಂತು ಕಾರ್ ಗಾಡಿ ಕ್ಯಾಂಟ್ರಲ್ಲಿ ನಿಂತ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತಿರಲಿಲ್ಲ ಆ ಥರ ಜನ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಒಂದು ಕಡೆ ಈತನೂ ಅಷ್ಟೇ, ನಮ್ಮ ಇವಾಗ ಮಾಡಿರೋ ನಮ್ಮ ಲ್ಯಾಂಡ್ ಲಾರ್ಡ್ ಹೀರೋನೂ ಅಷ್ಟೇ ಸರ್. ಪರ್ಫಾರ್ಮೆನ್ಸ್ ಬಗ್ಗೆ ಎರಡು ಮಾತಿಲ್ಲ, ಹರಿದು ಕುಡಿದು ಬಿಡ್ತಾರೆ. ರಾಜ್ ಬಿ ಶೆಟ್ಟಿ ಅವ್ರನ್ನೂ ಕೇಳೋಂಗಿಲ್ಲ, ಉಮಾಶ್ರೀ ಅವ್ರನ್ನೂ ಕೇಳೋಂಗಿಲ್ಲ, ರಚಿತಾರಾಮ್, ಇವರೆಲ್ಲರಿಗಿಂತ ಹೆಚ್ಚಾಗಿ ನನಗೆ ಆ ಹುಡುಗಿ ಸರ್, ಮಗಳು ಡೆಬ್ಯೂ ಏನು ಸರ್ ಒಂದು 20-30 ಪಿಕ್ಚರ್ ಮಾಡ್ದಂಗೆ ಮಾಡಿರೋ ಸರ್ ಆ್ಯಕ್ಟಿಂಗು ಫಸ್ಟ್ ಮೂವಿನಲ್ಲಿ ಚೆನ್ನಾಗಿ ಮಾಡಿದೆ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ
ಬಟ್ ಇದಕ್ಕೆಲ್ಲ ಗಟ್ಟಿ ಮೇಟಿ ಮೇಟಿ ಯಾರು?
ಹ್ಞೂ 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 ಹ್ಞೂ
ಡೈರೆಕ್ಟ್ರು. ಡೈರೆಕ್ಟ್ರು ಯಾರಿಗೂ ಎಲ್ಲಿ ಕಾಂಪ್ರಮೈಸ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಶಾರ್ಟಲ್ಲಿ 10 ಸತಿಯಲ್ಲೇ ಮಾಡಿಸೇ ಕರೆಕ್ಟ್ ಆಯಿತು ಅಂದರೆ ಮಾಡೋದು.
ಹ್ಞೂ
ನೀವು ನೋಡಿದ್ದೀರ ನಮ್ಮ ಮಿತ್ರ ರಾಗ ಅಂತ ಸರ್.
ಹ್ಞೂ ಹ್ಞೂ.
ಆತನ ಬಗ್ಗೆ ನಾನು ಹೇಳಬೇಕು ಅಂದರೆ ಸರ್, ಆ ಸಿನಿಮಾ ಯಾಕೆ ಜನ ಅಕ್ಸೆಪ್ಟ್ ಮಾಡಲು ಗೊತ್ತಿಲ್ಲ. ಏನು ಸರ್ ಆತನ ಪರ್ಫಾರ್ಮೆನ್ಸು.
ಯಾರ್ದು?
ರಾಗಮಲ್ಲಿ ಮಿತ್ರ ಸರ್.
ಹಾಂ ಹಾಂ ಹಾಂ
ಏನು ಸರ್ ಆತ ಎಂಥ ಆ್ಯಕ್ಟ್ರು ಸರ್.
ವಂಡರ್ಫುಲ್ ವಂಡರ್ಫುಲ್.
ನಿಜವಾಗ್ಲೂ ಕಲೆ ಯಾರಪ್ಪ ಒಂದು ಸೊತ್ತಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ.
ಹ್ಞೂ ಹ್ಞೂ
ಬಟ್ ಅವಕಾಶಗಳು ಅವ್ರಿಗೆ ಸಿಕ್ಕಿಲ್ಲ ಅಷ್ಟೇ.
ಹ್ಞೂ
ಸಿಕ್ಕಿದರೆ ಯಾವುದೋ ಅವನು ಆತನು ಯಾವುದೋ ಮಟ್ಟಕ್ಕೆ ಬಿಡೋನು ಸರ್. ನಾನು ಹೇಳೋದು ಇಷ್ಟೇ ಸರ್, ತಮಿಳ್ನಾಡಲ್ಲಾದರೆ ರೂಪಕ್ಕೆ ಬೆಲೆ ಕೊಡಲ್ಲ, ಅನ್ನೋ ಪರ್ಫಾರ್ಮೆನ್ಸ್ ಕಲೆಗೆ ಬೆಲೆ ಕೊಡ್ತಾರೆ.
ಹ್ಞೂ ಹೌದು ಹೌದು ಹೌದು.
ಇಲ್ಲಿ ಸ್ವಲ್ಪ ನಮ್ಮಲ್ಲಿ ಸ್ವಲ್ಪ ಅಷ್ಟೇ.
ಹ್ಞೂ
ಅಂದರೆ ಮಿತ್ರ ಇದು ಒಳ್ಳೆ ವಂಡರ್ಫುಲ್ ಆ್ಯಕ್ಟರ್ ಆಗಿರೋದು ನಿಜವಾಗ್ಲು.
ಹ್ಞೂ ಹ್ಞೂ
ಸರಿ ಸಾಟಿನ ಹೇಳ್ಬಾರ್ದು. ಸೇಮ್ ವಿಜಯ್ ಯಾವ ಥರನೂ ಶ್ರಮಜೀವಿ, ಅದೇ ಥರ ಆ್ಯಕ್ಟಿಂಗ್ ಮಾಡ್ತಾನೆ. ತುಂಬ ಇಷ್ಟ ನನಗೆ.
ಹ್ಞೂ ಹ್ಞೂ
ಇನ್ನೇನು ರಾಜ್ ಬಿ ಶೆಟ್ಟಿ ಬಗ್ಗೆ ಈಗಾಗಲೇ ಹೇಳಿದೆ ನಾನು.
ಹ್ಞೂ ಹ್ಞೂ
ಮಹಾನ್ ನಟರು ಅವರೆಲ್ಲ, ರಾಕ್ಷಸರು, ನಟದಲ್ಲಿ ನಟ ರಾಕ್ಷಸರು.
ಹೌದು. <laughs> ಮತ್ತೆ ರಾಕ್ಷಸರು ಎಷ್ಟು ಚಂದ ಮಾತಾಡ್ತಾರೆ ಸರ್. ಸಬ್ಜೆಕ್ಟ್ ಸಿನಿಮಾ ಸಬ್ಜೆಕ್ಟ್ ಬಿಟ್ಟು ಬೇರೆ ಯಾರು ಅವರು ಮೂವರು, ಉಪೇಂದ್ರ, ನಮ್ಮ ಶಿವಣ್ಣ ಮತ್ತು ಅವರು ಮೂರು ಜನ ಕೂತ್ಕೊಂಡಾಗ ಅವರು ಮಾತಾಡಿದ್ರು ಮಾತಾಡಿದ್ರು ಈ ಇಬ್ಬರು ಹಂಗೆ ಕುತೂಹಲನ ನೋಡ್ತಾನೆ ಇದ್ದಾರೆ.
ಹ್ಞೂ
ಮಾತು ಎಲ್ಲೆಲ್ಲಿಗೂ ಹೋಯ್ತು, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅವರು.
ಸರ್. ಆಮೇಲೆ ಆತ ನನ್ನ ಅನಿಸಿಕೆ ಪ್ರಕಾರ ತುಂಬ ಬುಕ್ ಓದ್ತಾನೆ ಅಂತ ಕಾಣುತ್ತೆ.
ಹೌದು ಹೌದು, ಇಲ್ಲದ್ರೆ ಸಾಧ್ಯನೇ ಇಲ್ಲ.
ಏನೇ ಒಂದು ಗ್ರಹಿಕೆ ಇಲ್ದ ತಿಳ್ಕೊಂಡ್ದಾನೆ ಏನೂ ಮಾತಾಡಲ್ಲ.
ಹೌದು, ಇಲ್ಲ ಮಾತಾಡಲ್ಲ, ಅದೊಂದು ಚೌಕಟ್ಟಿನ ಒಳಗೆ ಏನು ಗೊತ್ತಿದೆ ಅದೆಲ್ಲ ಮಾತಾಡ.
ಹಾಂ, ಖಂಡಿತ ಖಂಡಿತ ಖಂಡಿತ.
ಸರ್, ನಾನು ದರ್ಶನ್ ಅವರ ಪೊರ್ಕಿ ಸಿನಿಮಾ ನಾನೇ ಮಾಡಿದ್ದು.
ಹ್ಞೂ
2 ತಿಂಗಳಲ್ಲಿ ಶೂಟಿಂಗ್ ಮುಗಿಸಿದ್ವಿ.
ಊರಲ್ಲೆಲ್ಲ ನನ್ನ ಪೊರ್ಕಿ ಅಂದರು ಮನ್ನಿಸೆ ಪ್ರೀತಿಸೆ.
ಈಗ ಏನು ಅನಿಸ್ತಾ ಇದೆ ಅಲ್ವಾ?
ಹಾಂ ಸರ್, ನೋವು ಸರ್, ಹೇಳೋಕ್ಕಾಗ್ತಾಯಿಲ್ಲ, ಬಿಡೋಕ್ಕಾಗ್ತಾಯಿಲ್ಲ. ನಾವೇನೋ ಜಾಸ್ತಿ ಮಾತಾಡೋಕೆ ಹೋದಾಗ ಎಲ್ಲ ಸಿನಿಮಾ ಪ್ರಚಾರಕ್ಕೆ ಅನ್ಕೊಂತಾರೆ. ಈಗಾಗಲೇ ನಾವು ಒಬ್ಬರು ಪುನೀತನ ಕಳ್ಕೊಂಡಿದ್ದೀವಿ, ಬೇಗ ಬರಲಿ ಅನ್ನೋದು ಒಂದೇ ಅಷ್ಟೇ ನನಗೆ ಕೇಳ್ಕೊಳೋದು.
ಹ್ಞೂ.
ಕೆಲವರು ಏನಾದರೂ ಒಂದು ಕೆಳಗೆ ಬಿದ್ದಾಗಲೋ ಅಥವಾ ಏನಾದರೂ ವೀಕ್ ಅಂತ ಕಂಡು ಬಂದಾಗ ಕೈ ಬಿಟ್ಬಿಡ್ತಾರೆ. ಅವಾಗ ಯಾವೊಬ್ಬ ಸ್ನೇಹಿತ ಭುಜಕ್ಕೆ ಭುಜ ಕೊಟ್ಟು ಎದೆಗೆ ಎದೆ ಕೊಟ್ಟು ನಿಲ್ತಾನಲ್ಲ ಸರ್, ಆತನೇ ಸ್ನೇಹಿತ ಅಂತ ಹೇಳೋದು.